ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಕರುತಿ, ಬೆಳೆಯಲಿ ಭವದೊಳ ಕೀರ್ತಿ. ನೀ ಆಗಿ ಬಾಳವ ಗರತಿ, ನೀನು ಬೆಳೆಯಲಿ ಭವದೊಳ ಕೀರ್ತಿ.
ಮುತ್ತೈದಿ ಹೆಣ್ಣಿಗೆ ಬೆಲೆ ಬಾಳ ಐತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ. ಆ ಗಂಡನ ಆವಿಷ್ಯ ಆಗಲೆಂದ ಶರಬಡ್ಡಿ ಶಿವನಿಗೆ ಮಾಡುವ ಸ್ತುತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕ ಬಣತಿ.
ಬಾಳಲ್ಲಿ ಬೆಳಗಾದ ಜ್ಯೋತಿ ಆಗಬಾರದು ನಾಯಿ ನಕ್ಕಿ ಪಣತಿ.
ಆಗಿ ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ಭಕ್ತಿ ಅವನಿಂದ ನಿನಗ ಸದ್ಗತಿ. ಪ್ರೀತಿಲಿ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಪ್ರೀತಿಲಿ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಲಿ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ
ಭವದೊಳು ಕೀರ್ತಿ.
ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಲ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಲ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಕಾಯದೋಳು ಮನ ಇದ್ದಂಗ ಕೋತಿ, ಕಂಡಂಗ ಹರ್ಯಾಡ್ತದ ಹಾಕದ ಕಲತ್ತಿ. ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನ ಬರತ್ತಿ. ಶರಭತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಸರ್ಗ ಹತ್ತು ಕೆಳಗ ಮಾಡ ಮಾತಿ, ಜನ ಮೆತ್ತಬೇಕ ನೋಡಿ ನಡತಿ.
ಶರಭತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ. ಆಗಿ ಬಾಳುವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀ ಆಗಿ ಬಾಳುವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಮನದಾಗ ಮನೆ ಮಾಡಿಕೊಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ನೀನಾನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ. ನೀನಾನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ.
ಕಾಯದೋಳು ಮನ ಇದ್ದಂಗ ಕೋತಿ, ಕಂಡಂಗ ಹಾರ್ಯಾಡ್ತದ ಹಾಕದ ಕಲತ್ತಿ. ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನೆ ಬರತ್ತಿ. ಶರಭತ್ತು ಕೆಳಗ ಮಾಡು ಮೋತಿ ಜನ ಮೆಚ್ಚಬೇಕ ನೋಡಿ ನಡತಿ.
ಸೆರಗ ಹೊತ್ತು ಕೆಳಗ ಮಾಡ ಮೋತಿ ಜನ ಮೆಚ್ಚಬೇಕ ನೋಡಿ ನಡತಿ.
ಕವಿಗಳು ಇಲ್ಲೊಂದು ಶಬ್ದ ಬಳಕೆ ಮಾಡ್ಯಾರ.
ಏನ್ ಮಾಡ್ಯಾನ್ರಿಪ್ಪ ಬಳಕಿ ಕವಿಗಾರ?
ಶರಗ್ ಹೊತ್ತು ಕೆಳಗ ಮಾಡು ಮೋತಿ ಜನ ಮೆಚ್ಚಬೇಕ ನೋಡಿ
ನಡತಿ.
ಅಲ್ಲಿ ನಮ್ಮ ಮೌಗಳು ಇಬ್ಬರು ಮಂದಿ ಕೂತಾರ, ಆಯಿ ಒಬ್ಬಾಕಿ ಕಡೆ ಇದ್ರಿಗ ಅವು ಒಬ್ಬಾಕಿ.
ಹೌದು.
ನಿಮಗಿಬ್ಬರಿಗೆ ಬಿಟ್ರೆ ಯಾರಿಗ್ ಶರಗಿರ್ಲಿ ಅವ ತಲೆ ಮ್ಯಾಗ ಈಗ.
ಹೌದು ಹೌದಿಪ್ಪ.
ಯಾಕಂದ್ರೆ ಶರಗಕ್ಕೆ ಇಷ್ಟು ಕಿಮ್ಮತ್ತದ.
ಹೌದೌದು.
ನಾವ್ ಬರೀ ಹೆಣ್ಮಕ್ಳಿಗೆ ಹೇಳ್ತಾನಂತ ಹಿಂಗ್ ತಿಳ್ಕೊಬೇಡ್ರಿ.
ಹೌದು.
ನಿಮ್ ಮನ್ಯಾಗ ನೀವು ಹೋಗಿ ಅವ್ವಗಳಿಗೆ ಹಿಡಿತಿಟ್ಕೋರಿ, ಕಾಲ್ ಕೆಟ್ಟ ಹೋಗ್ಯದ ಈಗ.
ಹೌದಾ? ಆ
ಯಾಕಂತ ಕೇಳಿದ್ರ ನಮ್ಮ ಮನಿ ನಾವೇ ನೋಡ್ಕೋಬೇಕು, ಇನ್ನೊಬ್ರು ಯಾರು ನೋಡ್ಕೋತಾರ್ರಿ?
ಹೌದೌದು.
ಯಾಕಂದ್ರ ನಿಮ್ ಕಡೆ ಹೆಂಗದೋ ಗೊತ್ತಿಲ್ಲ ಪಾಪ, ನಮ್ ಕಡೆ ಎಲ್ಲ ಹೆಣ್ಮಕ್ಳು ಕೈ ಬಿಟ್ಟ ನಿಮ್ ಕಡೆ ಎಲ್ಲ ಚಲೋ ಹರ್.
ಹೌದೌದು.
ಈ ಶರಗ್ ಅಂದ ಕೂಡ್ಲೆ ನನಗೊಂದ್ ಮಾತು ನೆನಪಿಗೆ ಬತ್ತು.
ಹ್ಯಾಂಗ್ರಿಪ್ಪ ಒಂದು ಮಾತ?
ಹಿಂದಿನ ಪದ್ಧತಿ ಹೆಂಗಿತ್ತು ಅಂದ್ರ,
ಹ್ಯಾಂಗಿತ್ರಿಪ್ಪ ಹಿಂದಕಿನ ಪದ್ಧತಿ?
ಮೊದಲ ಮುತ್ಯಾಗಳು ಕನ್ಯಾ ನೋಡ್ತಿದ್ದರ್ರಿ.
ಏನೋ ಮೊದಲ ಮುತ್ಯವು.
ಆಯಿ ಮುತ್ಯ ಕನ್ಯಾ ನೋಡ್ತಿದ್ರು, ಮೊಮ್ಮಗ ಮಾಡ್ಕೋತಿದ್ದ.
ಹಾ.
ಅದು ಪದ್ಧತಿ ಹೋಯ್ತ್ರಿ.
ಹೌದು.
ಇನ್ನು ಮುಂದೆ ಬಂದು ತಾಯಿ ತಂದೆ ಕನ್ಯಾ ನೋಡ್ಲಕತ್ತರ್ರಿ.
ಹಾ.
ಮಗನೇ ನಾವು ಇಂಥದೊಂದು ಊರಾಗ ಬಾಳಿಗೇರ್ಯಾಗ ಒಂದ್ ಹೆಣ್ಣು ನೋಡಿ ಬಂದೇವಿ ಮಾಡ್ಕೋತೇವೆ. ಏ ಯವ್ವ ನೀ ಯಪ್ಪ ನಿಮ್ಗೆ ಏನ್ ಫಾಸ್ ಇದ್ರ ನಾ ಮಾಡ್ಕೋತೀನಿ ಅಂತಿದ್ದ.
ಹೌದು ಹೌದು. ಹಿಂದಕ್ಕ ಹಾ ಹಾ.
ಒಪ್ಕೊಂಡು ಮಾಡ್ಕೊಂಡ್ರು ನಮ್ಮ ಕಾಕಗಳು. ಆದ್ರ ನಾವು ಬಂದೇವ್ ನೋಡ್ರಿ.
ನಾವು ಮೊದಲು ತಾಯಿ ತಂದಿಕ್ಕಿನ ಮೊದಲು ನಾವೇ ನೋಡುದು.
ಆದ್ರ ಇಲ್ಲಿ ಏನ್ ಹೇಳ್ಬೇಕಾಗ್ಯದಂದ್ರ, ಮುತ್ಯ ನೋಡಿ ಬಂದಿರುವಂತ ಆಯಿ, ಆಯಿ ಮುತ್ಯ ಮಾಡಿರುವಂತ ಹೆಣ್ಮಗಳು ಹೆಂಗಿದ್ದಳು ಗೊತ್ತೇನ್ರಿ?
ಏನ್ರಿಪ್ಪ? ಹೌದು. ಹ್ಯಾಂಗ್ರಿ?
ತಲೆ ತುಂಬಾ ಶೆರಗು ಹಚ್ಕೋತಿದ್ಳು, ಹಣಿ ತುಂಬಾ ಕುಕಮ್ ಹಚ್ಕೋತಿದ್ಳು.
ಹೌದೌದು. ಹಾ ಹಾ.
ಲಗ್ನ ಆಗಿ ಗಂಡನ ಮನೆಗೆ ಬಂದಳಂದ್ರ ಎರಡು ಮೂರು ಮಕ್ಕಳಾಗತ್ತನ ಪಾಪ ಗಂಡನ ಮಾರಿ ನೋಡ್ಲಿಲ್ರಿ ಹೆಣ್ಮಗಳು.
ಹೌದಾ?
ಗಂಡನ ಜೋಡಿ ಮಾತಾಡ್ಬೇಕಾದ್ರ ಮರ್ಯಾದೆ ಎಂತದಿತ್ರಿ?
ಹಾ ಹಾ.
ಶೆರಗ್ ಮರಿ ಮಾಡಿ ಗಂಡನ ಜೊತೆ ಮಾತಾಡ್ತಿದ್ಳು. ಅಷ್ಟು ಮರ್ಯಾದೆ, ಅಷ್ಟು ರುಚಿ ಇತ್ರಿ ಅದು.
ಹಾ ಹಿಂದಕ್ಕ
ಅತ್ತಿ ಈ ಹಾದಿ ಹಿಡಿದು ಹೊಂಟಾಳ ಅಂದ್ರ ಸೊಸಿ ಈ ಹಾದಿ ಹಿಡಿದು ಬರ್ತಿದ್ಳು.
ಈ ಹಾದಿ ಹಿಡಿದು ಹೋಗ್ತಿದ್ರು. ಈಗ್ರಿ
ನಮ್ಮ ಹೆಂಡ್ರ ಏನಿಲ್ಲವ ನಮಗ್ ಬೇಕಾದಂಗ ಗುಮ್ಮಲಗತ್ತಾವ ಹಾಕಿ.
ಹೌದಾ?
ಮಂದಿದ ಏನ್ ಹೇಳ್ತೀರಿ, ನಮ್ಮ ಹೆಂಡ್ರ ಬೇಕಾದಂಗ ಗುಮ್ಮಲಗತ್ತಾವ.
ಹಾ ಬೆಲ್ಲುಣಿಗೆ ತಂದು.
ರಾಮನ ಕಾಲಕ್ಕ ರಾಮಗ ಸೀತಾ ಏನಂತಿದ್ಳು? ಸ್ವಾಮಿ ಅಂತಿದ್ಳು.
ಹೌದಾ?
ನಮ್ಮ ಮುತ್ಯಾಗಳ ಕಾಲಕ್ಕ ದೇವರ ಅಂತ ಕರಿತಿದ್ರು, ಗಂಡಗ ಸ್ವಾಮಿ ಅಂತ ಕರಿತಿದ್ರು.
ಹಾ. ಹೌದ್.
ಈಗ ಸ್ವಾಮಿ ಅತ್ತಾರ್ರಿ, ದೇವ್ರ ಅತ್ತಾರ್ರಿ.
ಈಗ್ರಿ ಹೌದಾ? ಹಾ ಹಾ.
ಮುತ್ಯ ನಿಮಗ ಅಂದ್ರ ಅನ್ಬೋದು ಆಯಿಗಳು, ಆದ್ರ ನಮಗ ಅನ್ನಂಗಿಲ್ಲ.
ಹೌದಾ? ಹೌದಾ?
ನನ್ನ ಹೆಸರು ಏನದ್ರಿ?
ಏನ್ರಿಪ್ಪ?
ಏನದ್ರಿ?
ಹಾ, ಪ್ರಕಾಶ್ ಮಾಸ್ತರ್ ಅಂತ ನಾವು ಕರಿತೇವೆ.
ಪ್ರಕಾಶ್ ಮಾಸ್ತರ್ ಅಂತ ನೀವು ಕರಿತೀರಿ.
ಹೌದೌದು.
ಬ್ಯಾಡ, ಅದು ಮಾಸ್ತರ್ ತೆಗೀರಿ, ಬರೇ ಪ್ರಕಾಶ್ ಎತ್ತಿರಿಲ್ಲ.
ಹಾ ಹಾ ಹಾ.
ಏಸ್ ಜಿಲ್ಲಾದಾಗ್ರಿ ನಾ ಕಲಬುರಗಿ ಅವ, ಬಿಜಾಪುರ ದಾಟ್ದೀವಿ, ಬೆಳಗಾವಕ್ಕೆ ಬಂದಿದ್ದೇವು.
ಹೌದು
ನೀವು ಪ್ರೀತಿದಿಂದ ಪ್ರಕಾಶ್ ಅಂತ ಕರಿತೀರಿ.
ಹೌದು.
ಎಲ್ಲ ನೋಡ್ರಿ ಬಾಳಿಗೇರಿಯವ್ರು ನಮಗ ಪ್ರಕಾಶ್ ಬಂದಿದ್ರಿ ಅಂತ ಪ್ರಕಾಶ್ ಅಂತ ಪ್ರೀತಿದಿಂದ ಕರಿತೀರಿ.
ಕರಿತೀರಿ.
ಆದ್ರ ನಮ್ಮ ಮನ್ಯಾಗ ನನ್ನ ಹೆಂಡತಿ ಸ್ವಾಮಿ ಅತ್ತಳ ರೀ, ಬ್ಯಾಡ ದೇವ್ರ ತಳತ್ತೀರಿ, ಹೋಲಿ ಬಿಡ್ರಿ ಮಾಸ್ತರ ತಳತ್ತೀರಿ, ಬ್ಯಾಡ ನಿಮ್ಮ ಕಾಳಜಿದಿಂದ ಪ್ರಕಾಶರೇ ತಳತ್ತೀರಿ.
ಹಾ ಹಾ ಏನಿಲ್ರಿ. ಹಾ ಅತ್ತಾರ್ರಿ. ಹೌದಾ?
ಇಲ್ಲ.
ಹೌದು.
ಏನತ್ತಾಳ ನನ್ನ ಹೆಂಡತಿ?
ಏನ್ರಿ?
ನಮ್ಮಪ್ಪ ನಮ್ಮವ್ವ ಊರಾಗ ಹೋದ್ರೆ ಪಕ್ಕಿ ಹಾಲಕತ್ತದ್ರಿ.
ಹೌದಾ?
ಇಲ್ಲಿ ಇಲ್ಲಿ ಇಲ್ಲಿಗೆ ಬಂದದ್ರಿ ಪದ್ಧತಿ ಹ್ಯಾಂಗ ಮಾಡುದ್ರಿ?
ಹೌದಾ? ಹೌದು.
ಯಾಕ ನಾ ಮಾತು ಹೇಳ್ದಂದ್ರ ಏ ಯೂಟ್ಯೂಬ್ನಾಗ ಕಟ್ ಮಾಡ್ರೋ, ನನ್ನ ಹೆಂಡತಿಗೆ ಹೋಗಂಗ.
ಹಾ ಮುಂದೆ ಅದೇ ಇಡ್ತಾರ
ಮತ್ ನನಗೂ ಅಂಜಿಕೆನೇ ಇಲ್ಲ, ಈ ಬೇಕಾದಂಗ ದೂರ ಬಂದಿನ ಮೊಬೈಲ್ ಇಟ್ಟಾರ ಮುಂದೆ ನಾ ನೋಡಿಲ್ಲ.
ಹೌದು
ಇಲ್ಲಿ ನಕ್ಕಿರಿ ಸತ್ಯ ಒಂದ್ ಮಾತು ತಿಳ್ಕೋರಿ, ಭಾಳ ಮಾತು ಹೇಳಂಗಿಲ್ಲ.
ಹೌದು. ಹೆಂಗ್ರಿಪ್ಪ?
ಶೆರಗ್ ಯಾಕೆ ಹೊರಬೇಕು ಅತ್ತೀನಿ ಅಂದ್ರ, ಕೂಕಮ್ ಯಾಕೆ ಹಚ್ಕೋಬೇಕತ್ತೀನಿ ಅಂದ್ರ, ಈ ಕೂಕಮ್ಗೆ ಎಷ್ಟು ಕಿಮ್ಮತ್ ಐತಿ ಗೊತ್ತೈದೇನ್ರಿ?
ಯಾಕ್ರಿಪ್ಪ? ಹೌದಾ? ಹಾ ಹಾ
ನಮ್ಮ ತಾಯಿದಾರ ನಮ್ಮ ಮನಿಯೊಳಗ ನಾವು ಸಣ್ಣವ್ರಿದ್ದಾಗ ಏನ್ ಮಾಡ್ತಿದ್ದೇವಂದ್ರ, ನಾವು ಸಣ್ಣವ್ರಿದ್ದಾಗ ಹಳ್ಳಕ್ಕ ದನ ಮೈಸ್ಲಕ್ಕ ನಾವು ಹೋಗಿ ಜೇನ್ ಬಿಡಿಸಿ ನಾವು ತಿತ್ತಿದ್ದೆವು.
ಹೌದಾ? ಏನೋ ನೀವು ಸಣ್ಣವರಿದ್ದಾಗ. ಹಾ ಹಾ ಹೌದ್ ಹೌದು ಹೌದು. ಜೇನು ಬಿಡಿಸಿ.
ಜೇನ್ ಬಿಡಿಸಿ ನಾವು ತಿತ್ತಿದೇವಲ್ರಿ.
ಹೌದ್ರಿ.
ಆ ಜೇನಿನ ಮ್ಯಾಣ ಹತ್ತಿರಿ ಏನತ್ತಿರಿ ಅದಕ್ಕ?
ಹಾ ಮ್ಯಾಣ.
ಮ್ಯಾಣ ಹತ್ತಿರಿಲ್ರಿ.
ಹೌದು.
ಆ ಮ್ಯಾಣ ತಂದು ಯಾರಿಗ್ ಕುಡ್ತಿದ್ದೇವ್ರಿ?
ಯಾರಿಗ್ರಿಪ್ಪ? ನಾ
ಮನ್ಯಾಗ ನಮ್ಮ ಅವ್ಗ್ ತಂದು ಕುಡ್ತಿದ್ದೆವು, ತಾಯಿ ತಂದು ಕೊಡ್ತಿದ್ದೆವು.
ತಾಯಿ ತಂದು ಕೊಡ್ತೀವಿ.
ನಮ್ಮ ತಾಯಿ ಏನ್ ಮಾಡ್ತಿದ್ಲು, ಆ ಮ್ಯಾಣ ಹದವಾಗಿ ಕಾಶಿ ಒಂದು ಬಾಟ್ಲಿ ಒಳಗೆ ಬಚ್ಚಿಟ್ಟು ಅದನ್ನ ಮುಂಜಾನೆ ಝಳಕ ಮಾಡಿ ನೇಮ ನಿಷ್ಠೆಯಲ್ಲಿ ಹಚ್ಕೊಂಡು ಅದ್ರ ಮ್ಯಾಲ ಕೂಕಾಮ್ ಇಟ್ಕೊಂಡಂದ್ರ ನಮ್ಮ ತಾಯಿ ಕೂಕಾಮ್ ಇನ್ನೂ ಎಂಟೆಂಟು ದಿನ ಅಳ್ಕಲ್ರಿ.
ಹೌದು. ಹಾ ಹೌದು ಹೌದು ಹೌದು. ಅಕ್ಕಂಗಿಲ್ರಿ.
ಇನ್ನೂ ಸದ್ಯ ನಮ್ಮ ತಾಯಿ ಕೂಕಾಮ್ನೆ ಹಚ್ಕೋತಾಳ.
ಹೌದು ಹೌದು. ಈಗ ಹೆಂಗದ್ರಿ ನಿಮ್ಮ ಹೆಣ್ಮಕ್ಳು?
ಆದ್ರ ಚಂಜಿ ಮಾಡಿ ನಮ್ಮವರು ಟಿಕ್ಳಿ ಹಚ್ಕೋತಾರಲ್ಲ, ಅದು ಮುಂಜಾಳೆ ಎಲ್ಲಿ ಹತ್ತಿರ್ತದ?
ಹೌದು. ಎಲ್ರಿಪ್ಪ?
ಡುಬ್ಬಕ್ ಹತ್ತಿರ್ತದ್ರಿ.
ಹೌದು.
ಅದಕ್ಕೆ ಏನ್ ಹೇಳ್ತಾರ ಅವರು?
ಏನ್ ಹೇಳ್ತಾರ?
ಶರವತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರವತ್ತ ಕೆಳಗ ಮಾಡ ಮಾತಿ, ಜನ ಮೆತ್ತಬೇಕ ನೋಡಿ ನಡತಿ.
ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡ ಪತಿ ಭಕ್ತಿ, ಅದ ನಿನಗ ಸದ್ಗತಿ. ಪ್ರೀತಿನ ಮಾಡ ಪತಿ ಭಕ್ತಿ, ಅದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದ ಕೀರ್ತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದ ಕೀರ್ತಿ.
ಭಾವ ಮೈದುನ ಬೈದರತ್ತಿ, ಉತ್ತರ ಕೊಡಬೇಡ ತಾಳವ್ವ ಶಾಂತಿ. ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ.
ಹೆಣ್ಣಂದಾರ.
ಹೆಣ್ಣಂದರ ಇದ್ದಂಗ ಧರತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಏನಾದರೂ ಇದ್ದಂಗ ಧರತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಹೆಣ್ಣಂದರ ಇದ್ದಂಗ ಧರತಿ, ನಿಮ್ಮೊಳಗ ಐತಿ ಘನ ಶಕ್ತಿ. ಆಗಿ ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿನ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳುವ ಗತಿ, ನಿಂದು ಬೆಳೆಯಲಿ ಭವದಳು ಕೀರ್ತಿ. ನೀಯಾಗಿ ಬಾಳುವ ಗತಿ, ನಿಂದು ಬೆಳೆಯಲಿ ಭವದಳು ಕೀರ್ತಿ.
ಯಾವ ಕಾಲಕ ಕೆಡಬಾರದ ಮತಿ ಏನದ? ಏ ಭಾವ ಮೈದುನ ಬೈದರ ಅತ್ತಿ, ಉತ್ತರ ಕೊಡಬೇಡ ತಾಳವ ಶಾಂತಿ. ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬೇಡ ರೀತಿ.
ಹೆಣ್ಣ ಅಂದಾರ ಇದ್ದಂಗ ಧರ್ತಿ.
ಇರ್ಲಿಲ್ಲ. ಇಲ್ಲಿ ಒಂದು ಶಬ್ದ ಬಂದದ, ಮತ್ತ ಇಲ್ಲಿ ಮಾತಾಡ್ತಿತ್ತಲ್ಲ ನಿಮ್ದೇ ಶಬ್ದ ಬಂದತ್ ಮಾತಾಡ್ಲಕತ್ತೀನಿ.
ಹಾ ಹೌದು.
ಏನ್ ಹೇಳ್ತಾರ ಅವರು?
ಏನ್ ಹೇಳ್ತಾರೋ?
ಭಾವ ಮೈದುನ ಬೈದರು ಅತ್ತಿ, ಉತ್ತರ ಕೊಡಬೇಡ ತಾಳವ ಶಾಂತಿ.
ಶಾಂತಿ.
ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳ ತಂಗಿ ಬಿಡಬ್ಯಾಡ ರೀತಿ.
ಬುತ್ತಿ. ರೀತಿ. ಹೌದು.
ಯಾರಿಗೆ ಹಂಗ ಕೊಟ್ಟರ್ರಿ?
ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮಗೆ ಏನ್ ಕೊಟ್ಟರ್ರಿ?
ಏನ್ರಿಪ್ಪ?
ಏನ್ ಕೊಟ್ರು?
ಹೌದು.
ಹಳಸಿದ ಬುತ್ತಿ ಕೊಟ್ಟಳ ಅತ್ತಿ, ಹಳಸಿದ ಅನ್ನ ಹಾಕಿದಳ ಅತ್ತಿ.
ಹೌದಾ? ಅತ್ತಿ.
ಆದ್ರ ಅದನ್ನ ಅಮೃತ ಮಾಡಿ ಉಂಡಳ ಏನಿಲ್ರಿ ಹೇಮರೆಡ್ಡಿ ಮಲ್ಲಮ್ಮ.
ಹೌದು. ಹೌದು.
ತಾವೆಲ್ಲ ಸಮಾಜದಾಗಿದ್ದೀರಿ, ಒಬ್ರೇ ಮಲ್ಲಮ್ಮ ಆಗಿರಿಲ್ಲ?
ಹಾ, ಅದಾರ್ರಿ, ಅದಾರ.
ಆಗ್ಯಾರಿಲ್ಲ ನಿಮ್ ಕಡೆ ಮಲ್ಲಮ್ಮಗಳು ಭಾಳ?
ಹೌದು, ನಮ್ಮ ಕಡೆ ಇಲ್ರಿ, ಈ ಕಡೆ ಅದ್ರಿ ಮಂದಿ.
ಆ ಆ ಮಲ್ಲಮ್ಮಗಳು ಆ ಕಡೆ ಮಾತಾಡ್ಲಕತ್ತಾರ ಅವ್ರು.
ಹೌದು.
ನೀ ಒದರಂಗ ಹೋದ್ರ ನಮ್ದೇನತ್ತಾರ ಅವ್ರು.
ಎಲ್ಲಿ?
ಯಾಕೆ ಮಾತು ಹೇಳ್ತೀನಿ ಅಂದ್ರ, ಹೇಮರೆಡ್ಡಿ ಮಲ್ಲಮ್ಮಗ ಅತ್ತಿ ಪದ್ಮವ ಝಾಡಿಸಿ ಹೋದಳಂತ್ರಿ ಒಮ್ಮೆ.
ಯಾಕ್ರಿಪ್ಪ? ಏನು ಝಾಡ್ಸಿ ಡುಬ್ನಾಗ ಓದ್ದಾತ್ರಿ?
ತಾವೆಲ್ಲ ಈ ಕತಿ ಕೇಳಿರ್, ಬಹಳ ಜನ ಹೇಳಿರ್ತಾರ, ಪ್ರಸಂಗ ಬಂದತ್ ಹೇಳಕತ್ತೀನಿ ಇಷ್ಟೇ.
ಹೌದು. ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮಗ ತಮ್ಮ ಅತ್ತೆ ಪದ್ಮವ ಝಾಡಿಸಿ ಹೋದಳು.
ಹೌದಾ?
ಹೋಗಿ ಮಡ್ಚ್ಕೊಂಡ್ ಬಿದ್ದಳ್ರಿ ಪಾಪ ಮಲ್ಲಮ್ಮ.
ಹಾ ಹಾ.
ಮಡ್ಚ್ಕೊಂಡ್ ಬಿದ್ದು ಸುಮ್ಮ ಹಂಗೆ ಅಳ್ಕೋತ ಹೋಗ್ಲಿಲ್ಲ, ಎದ್ದು ಬಂದಕ್ಕಿನ ಕಾಲು ಒತ್ಲಕತ್ತಳು.
ಏನ್ರಿ ಕಾಲ?
ಅತ್ತಿ ಕಾಲು ಒತ್ಲಕತ್ತಳ್ರಿ.
ಹೌದು, ಈಗಿನವರು ಅದ್ರ
ಅವಾಗ ಅತ್ತಿ ಕೇಳ್ತಾಳ, ಏನ ಮಲ್ಲಿ, ನಿನಗ ಇಟ್ಟು ಜಾಡಿಸಿ ಒದ್ದಿನಿ ಅಂದ್ರ ನಿನಗ ಅರು ಇಲ್ಲ, ನಿನಗ ಸಿಟ್ಟರೆ ಕೊಟ್ಟಾನಿಲ್ಲ ದೇವ್ರ ಅತ್ ಕೇಳದಳಂತ್ರಿ.
ಹಾ ಹೌದು, ಮತ್ ಬಂದು ಕಾಲು ಒತ್ತಿ
ಬಂದ್ ಕಾಲ್ ಒತ್ತಿಲ್ಲ, ಎಟ್ಟು ನಾಚಿಕೆ ಎಟ್ಟೋಳಿದ್ದೇಳೆ ಅಂದ ಕೂಡ್ಲೆ ಅತ್ತಿಗೆ ಏನ್ ಹೇಳ್ಬೇಕ್ರಿ ಮಲ್ಲಮ್ಮ ಮಾ ಸಾತ್ವಿ ಶಿರೋಮಣಿ ಏನ್ ಹೇಳ್ಬೇಕ್ರಿ?
ಹೌದು. ಏನ್ ಹೇಳಿದ್ರಿಪ್ಪ?
ಅತ್ತಿಯವರ, ನಿಮಗ ಎಪ್ಪತ್ತು ವರ್ಷ ವಯಸ್ಸಾಗ್ಯದ, ನಿಮ್ಮ ಮುಪ್ಪಾನ ಕಾಲಿನೇ ನಾ ಹರಿಯದಕ್ಕಿದ್ದೀನಿ, ನನಗೆ ಜಾಡಿಸಿ ಒದ್ದಿರಲ್ಲ, ನಿಮ್ಮ ಕಾಲು ಬ್ಯಾನಾಗಿರ್ಬೇಕ್ರಿ ಅಂತೇಳಿ ಒತ್ತು ಕಾಲು ಒತ್ತದಳತ್ರಿ.
ಹಾ ಹಾ ಹೌದು ಹೌದು.
ಎಂತ ಕುಲದಾಗ ಹುಟ್ಟದವ್ರಿ ನೀವೆಲ್ಲ, ಎಂತ ತಾಯಿ ಕುಲದಾಗ ಹುಟ್ಟದವ್ರಿ ನೀವೆಲ್ಲ.
ಹಾ ನಮ್ಮ ಅವ್ವಗಳೇ. ಹೌದು, ನಾವಂದ್ ಹೇಳ್ತೀನಿ ಅವ್ವಗಳಿಗೆ, ಈಗಿನ ಸಸ್ತರಿಗೆ ಹೋದ್ರ ಕಾಲು ಒತ್ತಾಗಿಲ್ಲ, ಬಂದು ಕುತ್ತಿಗೆನೆ ಒತ್ತಾರೆ ನಿಮಗೀಗ.
ಏನ್ರಿ ನೋಡ್ರಿ, ಮತ್ ನೀವು ಮಲ್ಲಮ್ಮಗ ಒದ್ದಾಳವ್ರ ಅತ್ತಿ ಅಂತೇಳಿ ನೀವು ಒದ್ದಿರಿ, ಮತ್ತ ನಿಮ್ಮ ಕಾಲು ಒತ್ತಂಗಿಲ್ಲ, ನಿಮ್ ಕುತ್ತಿಗೆನಿ ಒತ್ತವು.
ಆ ನಮ್ಮ ಅವ್ವಗಳೇ ಸಸ್ತರಿಗೆ ಒದ್ದಿರಿ ಮತ್ತ. ಹೌದು
ಸ್ವಸ್ಥರೇ ಅಂತವ್ ಬಂದಾವ, ಏನ್ ಮಾಡುದ್ರಿ?
ಹೌದು ಹೌದು.
ಒಬ್ಬಾಕಿ ಎಮ್ಮಿಗ್ ಪೂಜೆ ಮಾಡಿ ಮಾಡ್ಲಕತ್ತಳ್ರಿ, ಎಮ್ಮಿಗ್ರಿ.
ಏನು ಎಮ್ಮಿಗೆ? ಹಾ ರೀ.
ಈ ಮಗ್ಗಲಾಕಿ ಆಯಿ ಬಂದಳು, ಏನ ಕೋಡಿ ಒಯ್ದ ಆಕಳಿಗೆ ಪೂಜೆ ಮಾಡ್ತಾರೆ, ಎತ್ತಿಗೆ ಪೂಜೆ ಮಾಡ್ತಾರೆ, ಎಮ್ಮಿಗೆ ಯಾಕೆ ಪೂಜೆ ಮಾಡ್ತಿ ಅಂದಳಕಿ. ಏ ದೊಡ್ಡ ಉಪಕಾರ ಮಾಡ್ಯದ್ರಿ ಆ ಎಮ್ಮಿ ನನಗ ಅಂದಳಕಿ.
ಹೌದಾ? ಹೌದು
ಯಾಕ ನಮ್ಮ ಅತ್ತಿಗೆ ಎತ್ತು ಒಗದದ ಅದಕ್ಕೆ ಪೂಜೆ ಮಾಡ್ಲಕತ್ತೀನಿ ಅಂದಳಿ.
ಹೌದಾ?
ಅದಕ್ಕೆ ಏನ್ ಹೇಳ್ತಾರ ಅವರು?
ಏನ್ ಹೇಳಿದ್ರು?
ಹೆಣ್ಣಂದರ ಎದ್ದಂಗ ಧರ್ತಿ, ನಿನ್ನೊಳಗ ಐತಿ ಘನ ಶಕ್ತಿ,
ಹೆಣಂದರ ಇದ್ದಂಗ ಧರ್ತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಕರುತಿ, ಬೆಳೆಯಲಿ ಭವದೊಳ ಕೀರ್ತಿ. ನೀ ಆಗಿ ಬಾಳವ ಕರುತಿ, ನಿನು ಬೆಳೆಯಲಿ ಭವದೊಳ ಕೀರ್ತಿ.
ಮುತ್ತೈದಿ ಹೆಣ್ಣಿಗೆ ಬೆಲೆ ಬಾಳ ಐತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ. ಆ ಗಂಡನ ಆವಿಷ್ಯ ಆಗಲೆಂದ ಶರಬಡ್ಡಿ ಶಿವನಿಗೆ ಮಾಡುವ ಸ್ತುತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕೆ ಬಣತಿ.
ಬಾಳಲ್ಲಿ ಬೆಳಗಾದ ಜ್ಯೋತಿ, ಆಗಬಾರದು ನಾಯಿ ನಕ್ಕಿ ತನತಿ.
ಆಗಿ ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಗತಿ, ನಿನ್ನ ಬೆಳೆಯಲಿ ಭವದ ಕೀರ್ತಿ. ನೀ ಆಗಿ ಬಾಳವ ಗತಿ, ನಿನ್ನ ಬೆಳೆಯಲಿ ಭವದ ಕೀರ್ತಿ.
ಯಾವ ಕಾಲಕ ಕೆಡಬಾರದ ಮತಿ, ಸಂತಸಕ್ಕೂ ನಂಗ ಇರಲಿ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡೆದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ, ಚಿತ್ತವನಸಿ ಪಡದಾಳ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡೆದಳವ ತೃಪ್ತಿ. ನೀಯಾಗಿ ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದ ಕೀರ್ತಿ. ನೀ ಆಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದ ಕೀರ್ತಿ.
ಯಾವ ಕಾಲಕ ಕೆಡಬಾರದ ಮತಿ, ಸಂತಸಕ್ಕೂ ನಂಗ ಇರಲಿ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾವುದು ಶ್ರುತಿ. ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲು ಬುದ್ಧಿ, ಚಿತ್ತವನಸಿ ಪಡದಾಳ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ. ನೀಯಾಗಿ ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದ ಕೀರ್ತಿ. ನೀಯಾಗಿ ಬಾಳವಂಗತಿ ನಿಂದು ಬೆಳೆಯಲಿ ಭವದ ಕೀರ್ತಿ.
ಕರುನಾಡ ಕರಜ್ಗಿಯ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾರ್ಯಾನ ವಸ್ತಿ. ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆರ್ ಬಂದು ಬೆಳಗ್ಗೆ ಆರತಿ. ಕರಜಿಗೆ ಮಾಣಿಕನ ಕವಿತೆ, ಪ್ರಕಾಶ ಹೇಳಿ ಹಿತ ನೀತಿ.
ಕರಜಿಗೆ ಮಾಣಿಕನ ಕವಿತೆ, ಪ್ರಕಾಶ ಹೇಳಿ ಇಂಥ ನೀತಿ.
ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಮನದಾಗ ಮನೆ ಮಾಡಿಕೊಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ನೀನ ತರಗಿತ್ತಿ ನಿನಗ ಅಂಗನ ಬರಲಿ. ನೀನ ತರಗಿತ್ತಿ ನಿನಗ ಅಂಗನ ಬರಲಿ.
ಎರಡ್ ಸಲ ಆಯ್ತು, ನಿನಗೇನ್ ಚಿಂತೆ ಐತಿ ಅದು?
ಪಾತ್ರಗಿತ್ತಿ ಚಿಂತೆ ಹತ್ತದ ನೀ.
ಇವನಿಗೆ ಧಾಟಿ ಹೆಂಗದ ನೋಡ್ರಿ.
ಹಾ, ಹೆಂಗದ್ರಿ?
ನಾ ಹಾಡಂಗಿಲ್ಲ, ಹಿಮ್ಮೇಳ್ದವ ಬೇಕಾದಂಗ ಹೊಡ್ಲಿಕತ್ತಾನ.
ಹೌದಾ?
ನೀ ನನ್ನ ಪಾತ್ರಗಿತ್ತಿ ಏನೇನು ಅವನಿದು ಏನು ಪದ?
ನೀ ನನ್ನ ಪಾತ್ರಗಿತ್ತಿ ಮನದಾಗ ಮನೆ.
ಹಾ, ಅದು ಇರ್ಲಿ, ಅದ ಪಾತ್ರಗೀತಿ ಒತ್ತಾಟ ಇರ್ಲಿಕ್ಕದು.
ಹೌದಾ?
ಯಾಕತ್ ಕೇಳಿದ್ರು ಪಾತ್ರಗೀತಿ ಸಂಘ ಅಲ್ಲಿದು, ಇದು ನಿಂಗರಾಯ ದೇವರ ಸಂಘದ.
ಹೌದಾ? ಹೌದಾ?
ಏನ್ ಹೇಳ್ತಾರಿಲ್ಲಿ?
ಹಾ, ಏನ್ ಮಾಡೋಣ?
ಏ ಕರುನಾಡ ಕರಜ್ಗಿಯ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾಯನ ವಸ್ತಿ. ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆರ್ ಬಂದು ಬೆಳಗ್ಗೆ ಆರುತಿ. ಕರಜಿಗೆ ಮಾಣಿಕನ ಕವಿತೆ, ಪ್ರಕಾಶ ಹೇಳಿ ಇಂತ ನೀತಿ.
ಕರಜಿಗೆ ಮಾಣಿಕನ ಕವಿತೆ, ಶ್ರೀಮಂತ ಹೇಳಿ ಇಂತ ನೀತಿ.
ಕರಜಿಗೆ ಮಾಣಿಕನ ಕವಿತೆ, ಶ್ರೀಮಂತ ಹೇಳಿ ಇಂತ ನೀತಿ. ನೀ ಆಗಿ ನೀ ಆಗಿ ಆಗಿ ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ.
ಗರತಿ.
ಎಂದು ಬೆಳೆಯಲಿ ಭವದೊಳು ಕೀರ್ತಿ. ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಬೆಳೆಯಲಿ ಭವದೋಳು ಕೀರ್ತಿ, ಎಂದು ಬೆಳೆಯಲಿ ಭವದೋಳು ಕೀರ್ತಿ.